ಬ್ಯಾಟರಾಯನಪುರ ಕ್ಷೇತ್ರ ವ್ಯಾಪ್ತಿಯ ಮಾರೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಚನ್ನಲಕ್ಷ್ಮಮ್ಮರವರು, ಉಪಾಧ್ಯಕ್ಷರಾಗಿ ಶ್ರೀ ಪಿ ಮಂಜುನಾಥ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರ ಸ್ಥಾನಕ್ಕಾಗಿ ಶುಕ್ರವಾರ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಒಟ್ಟು ಹನ್ನೊಂದು ಸದಸ್ಯ ಬಲ ಹೊಂದಿರೋ ಸಂಘದಲ್ಲಿ ಇವರಿಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧ ಆಯ್ಕೆ ನಡೆಯಿತು. ಇದೇ ವೇಳೆ ಕಾಂಗ್ರೆಸ್ ಮುಖಂಡ ಸನ್ಮಾನ್ಯ ಶ್ರೀ ಪುಟ್ಟ ಆಂಜಿನಪ್ಪರವರು, ತಾಲೂಕು ಭೂ ನ್ಯಾಯಮಂಡಳಿ ಸದಸ್ಯರಾದ ಶ್ರೀ ನಾಗರಾಜ್ರವರು, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಶ್ರೀ ಬಿಕೆ ನಾರಾಯಣಸ್ವಾಮಿರವರು, ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಪಿ ರಾಹುಲ್ ರವರು, ಮಾಜಿ ಅಧ್ಯಕ್ಷರಾದ ಶ್ರೀ ವಿ ನಂಜೇಗೌಡರವರು, ಶ್ರೀ ಡಿಎಂ ಚೌಡಪ್ಪರವರು, ಮುಖಂಡರಾದ ಶ್ರೀ ಆನಂದ್ ಕುಮಾರ್, ಶ್ರೀ ವಿ ಬಾಲರಾಜು ಮತ್ತಿತರರು ನೂತನ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ಚನ್ನಲಕ್ಷ್ಮಮ್ಮ, ಶ್ರೀ ಪಿ ಮಂಜುನಾಥ್ ಮಾತನಾಡಿ, ನಮ್ಮನ್ನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರುಗಳಿಗೆ, ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರಿಗೆ, ಕಾಂಗ್ರೆಸ್ನ ಎಲ್ಲ ಹಿರಿಯ ಮುಖಂಡರಿಗೆ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು.
ಆ, ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೆದು ಆ, ಏನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಹನ್ನೊಂದು ಜನ ಕಣದಲ್ಲಿದ್ದಂಥದ್ದು. ಹನ್ನೊಂದು ಜನನೂ ಸಹ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋಂಥ ಎಲ್ಲ ಏನು ಮತದಾರರು ಏನಿದ್ರು ಎಲ್ಲರೂ ಸಹ ನಮ್ಮ ಬೆಂಬಲಿತ ಅಭ್ಯರ್ಥಿಗಳನ್ನ ಕೈ ಹಿಡಿದು ಎಲ್ಲರನ್ನೂ ಆರಿಸಿ ಕಳಿಸಿರೋಂಥ ನಿಟ್ಟಿನಲ್ಲಿ ಅವರೆಲ್ಲರಿಗೂ ಸಹ ಧನ್ಯವಾದಗಳನ್ನ, ಶುಭಾಶಯಗಳನ್ನ ತಿಳಿಸಿ, ಆ, ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇವತ್ತು ಆ, ನಿಗದಿಯಾಗಿತ್ತು. ಆ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತಿ ಅಧ್ಯ ಇದು ನಮ್ಮ ಆ, ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಇವತ್ತಿನ ದಿನ ನಮ್ಮ ಆ, ಚನ್ನಲಕ್ಷ್ಮಮ್ಮ ಅವರು ಆಯ್ಕೆ ಆಗಿರೋಂಥದ್ದು ಅಧ್ಯಕ್ಷರಾಗಿ ಅವಿರೋಧವಾಗಿ. ಅದ್ರ ಜೊತೆಗೆ ಉಪಾಧ್ಯಕ್ಷರಾಗಿ ಮಂಜುನಾಥ್ರವರು ಎಸ್ ಸಿ ಮೀಸಲು ಕ್ಷೇತ್ರದಿಂದ ಗೆದ್ದಂಥ ಒಬ್ಬ ಅಭ್ಯರ್ಥಿ. ಇಬ್ಬರಿಗೂ ಇವತ್ತಿನ ದಿನ ಶುಭಾಶಯಗಳು ಹೇಳಿ, ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನಮ್ಮೆಲ್ಲ ನಿರ್ದೇಶಕರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ, ಆ, ಮುಂದಿನ ದಿನಗಳಲ್ಲಿ ಈ ಸಂಸ್ಥೆನ ಇನ್ನೂ ಉನ್ನತ ಮಟ್ಟಕ್ಕೆ ತೊಗೊಂಡೋಗೋಂಥದ್ದು, ಸರ್ಕಾರದಿಂದ ಬರೋಂಥ ಸವಲತ್ತುಗಳನ್ನೆಲ್ಲ ಆ, ಅಚ್ಚುಕಟ್ಟಾಗಿ ಸಾರ್ವಜನಿಕರಿಗೆ ಮುಟ್ಸೋಂಥ ಕೆಲಸ, ತಮ್ಮ ಸಮಯನೂ ಸಹ ಈ ಸೊಸೈಟಿ ಅಭಿವೃದ್ಧಿಗೆ ಮುಡುಪಾಗಿಟ್ಟು ಸ್ವಲ್ಪ ಕೆಲಸ ಮಾಡೋಂಥದ್ದಾಗಲಿ, ಒಳ್ಳೆಯದಾಗಲಿ ಎಲ್ರಿಗೂ ಅಂತೇಳಿ ನಾನು ಶುಭ ಹಾರೈಸ್ತೀನಿ.
ಅಲ್ಲಿ ಆ, ನಮ್ಮ ಚನ್ನಲಕ್ಷ್ಮಕ್ಕನವರು ಕಳೆದ ಹತ್ತು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ಕೊಂಬಂದಿದ್ದರು. ಅವರು ಈ ಒಂದು ಸೊಸೈಟಿನಲ್ಲಿ ಹಿರಿಯರಾಗಿ ಈ ಒಂದು ಸ್ಥಾನಕ್ಕೆ ಆಯ್ಕೆಯಾಗಿದ್ದರು. ಅವ್ರನ್ನ ನಮ್ಮ ಒಮ್ಮತದ ಅಭ್ಯರ್ಥಿಯಾಗಿ ನಮ್ಮ ಇಡೀ ಪಂಚಾಯಿತಿ ಎಲ್ಲ ಮುಖಂಡರು, ಗ್ರಾಮಸ್ಥರು ಹಾಗೂ ಈ ಒಂದು ಸಹಕಾರ ಸಂಘದ ಚುನಾವಣೆಯಲ್ಲಿ ಸ್ಪರ್ಧೆಯಲ್ಲಿ ಗೆಲ್ಲಿ ವಿಜಯಶಾಲಿಯಾಗಿರ್ತಕ್ಕಂಥ ಎಲ್ಲ ಹನ್ನೊಂದು ಅಭ್ಯರ್ಥಿಗಳು ಒಮ್ಮತದಿಂದ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಎಲ್ಲ ನಮ್ಮ ನಿರ್ದೇಶಕರಿಗೂ, ಗ್ರಾಮಸ್ಥರಿಗೂ, ನಮ್ಮೆಲ್ಲ ಮುಖಂಡರಿಗೂ ವಿಶೇಷವಾಗಿ ಧನ್ಯವಾದಗಳನ್ನ ತಿಳಿಸ್ತೀರಿ. ಅದೇ ರೀತಿ ಪಿ ಮಂಜುನಾಥ್ ಅಂತಂದ್ಬಿಟ್ಟು ಅವರು ಒಬ್ಬ ಎಸ್ ಸಿ ಈ ಜನಾಂಗಕ್ಕೆ ಸೇರಿದ ಒಬ್ಬ ಅಭ್ಯರ್ಥಿಯನ್ನು ಇಂದು ಎಲ್ಲ ನಮ್ಮ ಮುಖಂಡರುಗಳು ಸೇರಿ ಆ, ಅವಿರೋಧವಾಗಿ ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸಿ, ಈ ಒಂದು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ನಿರ್ದೇಶಕರು ಒಳ್ಳೆಯ ಒಂದು ಆಡಳಿತವನ್ನು ಕೊಟ್ಟು ತಮ್ಮ ಒಂದು ಆಡಳಿತ ಅವಧಿಯಲ್ಲಿ ಶಾಶ್ವತವಾದಂಥ ಒಂದು ಕೆಲಸಗಳನ್ನು ಮಾಡಿ ನಮ್ಮ ಈ ಒಂದು ಕಾಂಗ್ರೆಸ್ ಆ, ಬೆಂಬಲಿತ ಅಭ್ಯರ್ಥಿ ಗಳ ಒಂದು ಒಮ್ಮತದ ಒಂದು ಪಾರ್ಟಿಯನ್ನು ಅಭಿವೃದ್ಧಿಪಡಿಸುತ್ತಲೂ ಮುಂದೆ ಆ, ಅವರ ಸಹಕಾರ ಹೆಚ್ಚಿನ ರೀತಿ ಇರ್ತೈತೆ ಅಂತ ಹೇಳ್ತಾ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ.
ಸರಿ, ಸಹಕಾರ ಸಂಘ ವತಿಯಿಂದ ಇವತ್ತು ಅಧ್ಯಕ್ಷರ ಚುನಾವಣೆ, ಉಪಾಧ್ಯಕ್ಷರ ಚುನಾವಣೆ ಹಮ್ಮಿಕೊಂಡಿದ್ವಿ. ಇವತ್ತಿನ ದಿವಸ ನಮ್ಮ ಮಾರೇನಹಳ್ಳಿ ಗ್ರಾಮದಿಂದ ಚನ್ನಲಕ್ಷ್ಮಮ್ಮ ಹಾಗೂ ಮಂಜುನಾಥನವರು, ಚನ್ನಲಕ್ಷ್ಮಮ್ಮನವರು ಅಧ್ಯಕ್ಷರಾಗಿರ್ತಾರೆ, ಓ, ಮಂಜುನಾಥನವರು ಉಪಾಧ್ಯಕ್ಷರಾಗಿ ಅವಿ ಅವಿರುದ್ಧವಾಗಿ ಆಯ್ಕೆಯಾಗಿರ್ತಾರೆ.
ಅಧ್ಯಕ್ಷ
ಆ, ಹನ್ನೊಂದು ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಹನ್ನೊಂದಕ್ಕೆ ಹನ್ನೊಂದೂ ಕೂಡ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದು ಇವತ್ತಿನ ದಿನ ಒಗ್ಗಟ್ಟಿನಿಂದ ಚನ್ನಲಕ್ಷ್ಮಮ್ಮ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿ, ಅದೇ ರೀತಿ ಮಂಜುನಾಥನವ್ರನ್ನ ಉಪಾಧ್ಯಕ್ಷ ಮಾಡಿ ಎಲ್ಲ ನಮ್ಮ ಆ, ಪ ಸೊಸೈಟಿಯ ನಿರ್ದೇಶಕರುಗಳು ಆ, ಅವಿರುದ್ಧವಾಗಿ ಆಯ್ಕೆ ಮಾಡಿರ್ತಾರೆ. ಅದೇ ರೀತಿ ಪಂಚಾಯಿತಿಯ ಹಿರಿಯ ಮುಖಂಡರು ಆದಂಥ ನಾಗರಾಜಣ್ಣವರಾಗಿರ್ಬೋದು, ಚೌಡಪ್ಪಣ್ಣವರಾಗಿರ್ಬೋದು, ಪುಟ್ಟಣ್ಣವರು, ಸುರೇಶ್ ಅಣ್ಣವರು, ಮುನ್ರಾಮಣ್ಣು, ಅದೇ ರೀತಿ ಹಿರೇಗೌಡರು, ರಮೇಶ್ ಅಣ್ಣು, ಅದೇ ರೀತಿ ನಮ್ಮ ಅರೆಬನ್ಮಂಗಲದಿಂದ ನಮ್ಮ ನಾರಾಯಣ ಸಾಮಣ್ಣವರು, ಕೆ ಡಿ ಪಿ ಸದಸ್ಯರು ಎಲ್ಲರೂ ಸಹ ಬಂದು ಇವತ್ತಿನ ದಿನ ಆ, ಒಂದು ಶುಭನ ಕೋರಿರ್ತಾರೆ. ಒಂದು ಈಗ ಕೃಷಿ ಪದ್ಧತಿ ಸಂಘ ಸಹಕಾರ ಸಂಘದಿಂದ ವಿಶೇಷವಾಗಿ ಏನೇನು ಸಹಕಾರ ಇದು ಅನುಕೂಲಗಳು ಮಾಡ್ಬೋದು ಜನಗಳಿಗೆ, ರೈತರುಗಳಿಗೆಲ್ಲ ಎಲ್ಲ ರೀತಿಯ ಸಹಕಾರ ನಮ್ಮ ಪ- ಮಾರನಹಳ್ಳಿ ಸೊಸೈಟಿಯಿಂದ ಮಾಡಬೇಕಂತೇಳಿ ಎಲ್ಲರಿಗೂ ಶುಭಾಶಯಗಳು ಕೊಡೋಕ್ಕೆ ಇಷ್ಟಪಡ್ತೀನಿ. Thank you.
ಒಳ್ಳೆಯ ಕೆಲಸ ಮಾಡಬೇಕು,
ಕಂದ ಕೃಷ್ಣ ಬೈರೇಗೌಡರು
ಮಾಡ್ಕೊಂಡು ಹೋಗ್ತೀರಿ.
ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಎಲ್ಲರೂ ನಮ್ಗೆ ಸಹಕಾರ ನೀಡಬೇಕು.
ಸಹಕಾರ ನೀಡವ್ರೆ. ಓಕೆನಾ? ಕೃಷ್ಣ ಬೈರೇಗೌಡರಿಗೆಲ್ಲ ಧನ್ಯವಾದಗಳು.
ಕೃಷ್ಣ ಬೈರೇಗೌಡರು ಧನ್ಯವಾದ.
ಎಲ್ಲ ಮುಖಂಡರಿಗೂ ಧನ್ಯವಾದಗಳು.
ಎಲ್ಲ ಮುಖಂಡರಿಗೂ ಧನ್ಯವಾದಗಳು.
ಸಾಕು.
ತಮ್ಮ ಹೆಸರು?
ಚನ್ನಲಕ್ಷ್ಮಮ್ಮ.
ಮಾರನಹಳ್ಳಿ
ಮಾರೇನಹಳ್ಳಿ ಚನ್ನಲಕ್ಷ್ಮಮ್ಮ.
ಮೂರನೇ ಬಾರಿ.
ಅಧ್ಯಕ್ಷರು.
ಮಾರೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಗೆ ಚುನಾವಣಾ ಪ್ರಕ್ರಿಯೆ ನಡೆದಿದ್ದು, ಈ ದಿವಸ ಇದರಲ್ಲಿ ಚುನಾವಣೆಯ ಅಧ್ಯಕ್ಷತೆಯನ್ನು ಅಧ್ಯಕ್ಷರಾಗಿ ಮಾರೇನಹಳ್ಳಿ ಗ್ರಾಮದ ಚನ್ನಲಕ್ಷ್ಮಮ್ಮ ಅವರು ಸತತ ಮೂರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಂಥವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಸಹ ನನ್ನ ಅಭಿನಂದನೆಗಳು. ಹಾಗೂ ಉಪಾಧ್ಯಕ್ಷರಾಗಿ ಮಂಜುನಾಥ್ ಅವರು ಆಯ್ಕೆಯಾಗಿದ್ದಾರೆ, ಅವರಿಗೂ ಸಹ ನನ್ನ ಅಭಿನಂದನೆಗಳು. ಏನು ಹೇಳ್ಬೇಕಂದ್ರೆ ಇವತ್ತು ಸಹಕಾರಿ ಸಂಘಗಳು ಬಹಳ ಬಹಳ ಬಹಳನೇ ಅವಶ್ಯಕತೆ ಇದೆ ರೈತ ಕು ಜನಾಂಗಕ್ಕೆ, ರೈತ ಕುಟುಂಬಗಳಿಗೆ. ಕಾರಣ ಇಷ್ಟೇ, ಮಹಾರಾಷ್ಟ್ರದಲ್ಲಿ ಏನೇ ನೋಡಿ ನೀವು, ಮಹಾರಾಷ್ಟ್ರದಲ್ಲಿ ಸುಮಾರು ತೊಂಬತ್ತು ಸಾವಿರಕ್ಕೂ ಅಧಿಕ ಸಹಕಾರಿ ಸಂಘಗಳಿದ್ದಾವೆ. ಮಹಾರಾಷ್ಟ್ರ ನಡೀತಾ ಇರೋದೇ ಹಣಕಾಸಿನ ವಹಿವಾಟು ನಡೀತು ಸಹಕಾರ ಸಂಘಗಳಲ್ಲಿ. ಅದೇ ಥರ ನಮ್ಮ ಕರ್ನಾಟಕದಲ್ಲೂ ಕೂಡ ನಾವು ಹಾಲು ಉತ್ಪಾದಕ ಸಹಕಾರ ಸಂಘ ಆಗ್ಬೋದು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಾಗ್ಬೋದು, ಪಿ ಎಲ್ ಡಿ ಬ್ಯಾಂಕ್ಗಳಾಗ್ಬೋದು, ಇವೆಲ್ಲ ಮುಂಚೂಣಿಗೆ ಬರಬೇಕು. ಇವುಗಳಲ್ಲಿ ಹೆಚ್ಚಿನ ವಹಿವಾಟು ನಮ್ಮ ಜನ ನಡಿಬೇಕು. ಮುಂದೆ ಕೃಷಿ ಬದುಕನ್ನು ನಾವು ಕೃಷಿ ಕುಟುಂಬದಿಂದ ಬಂದಂಥ ಜನ ಆಗಿರೋದ್ರಿಂದ ನಾವು ಇವುಗಳಲ್ಲಿ ವ್ಯವಹಾರ ಮಾಡಿ ಕಮರ್ಷಿಯಲ್ ಬ್ಯಾಂಕಲ್ಲಿ ವ್ಯವಹಾರ ಮಾಡೋದನ್ನು ನಾವು ನಿಲ್ಲಿಸಬೇಕು. ಕೃಷಿ ಬ್ಯಾಂಕ್ಗಳಲ್ಲಿ ಏನು ಈ ಬಿ ಡಿ ಸಿ ಸಿ ಬ್ಯಾಂಕ್ ಆರ್ಥಿಕ ನೆರವಿದೆ, ಇವ್ರದ್ದು ಬಿ ಡಿ ಸಿ ಸಿ ಬ್ಯಾಂಕದು ಬ್ಯಾಂಕಿಂಗ್ ವಹಿವಾಟು ಇದೆ, ಇದರಲ್ಲಿ ನಾವು ಹೆಚ್ಚಿನ ವ್ಯವಹಾರ ಮಾಡಬೇಕು. ಮುಂದೆ ಎಲ್ಲರಿಗೂ ತಲುಪಬೇಕು ಈ ಸಹಕಾರಿ ಸಂಘಗಳಲ್ಲಿ ಅನ್ನೋದು ನನ್ನ ಒಂದು ಆಶಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಸಹ ಹೆಚ್ಚಿನ ಒಂದು ಸಮಯ ಇದು ಬ್ಯಾಂಕಿಗೆ ಮೀಸಲಿಟ್ಟು ಜನಸಂಪರ್ಕ ಇಟ್ಕೊಂಡು ನೀವು ಸಹ ಒಂದು ಸಂಘನ ಮುನ್ನೆಲೆಗೆ ತರಬೇಕಂತ ನಿಮ್ಮಲ್ಲಿ ಕೋರುತ್ತಾ ನಿಮಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸುತ್ತೇನೆ.
ಜನಸೇವೆ.
ಜೈ ಹಿಂದ್, ಜೈ ಕರ್ನಾಟಕ.
ಥರದ ಕೃಷಿ ಉತ್ಪನ್ನ ಸಹಕಾರ ಸಂಘದಲ್ಲಿ ಹನ್ನೊಂದು ಜನ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಡು ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡ್ರುಗಳು, ನಮ್ಮ ಹೈಕಮಾಂಡ್ಗಳು, ಆಮೇಲಿಂದ ಪುಟ್ಟಣ್ಣವರು, ಅಧ್ಯಕ್ಷ ನಾಗರಾಜು, ಅಧ್ಯಕ್ಷ ನಾಗರಾಜು, ಪುಟ್ಟಣ್ಣವರು, ಈ ಕಡೆ ನಂಜೇಗೌಡರು, ಸುರೇಶ್ ಅವರು, ಎಲ್ಲ ಲೀಡರ್ಗಳು ನಮ್ಮ ಹನ್ನೊಂದು ಜನ ಕ್ಯಾಂಡಿಡೇಟ್ಗಳನ್ನ ಗೆಲ್ಸ್ಕೊಂಡು.
ಏನಿಲ್ಲ ಬೇಡ. ಏ ಹಂಗೆ ಬರ್ರಪ್ಪ ಎಲ್ಲ. ಕಾಪಾಡೋಣ. ಇರ್ರಿ ಇರ್ರಿ ಸ್ವಾಮಿ, ಒಂದು ನಿಮಿಷ ಇರು.
ಮಾರನಹಳ್ಳಿ ಕೃಷಿ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಆಯ್ಕೆ ಆಗಿರ್ತಾರೆ. ಈ ಹನ್ನೊಂದು ಜನ ನಮ್ಮ ಸದಸ್ಯರು ಆಯ್ಕೆ ಆಗಿರ್ತಾರೆ. ಹನ್ನೊಂದು ಜನ ಸದಸ್ಯರು ಮುಂಚೆ ಇದ್ದವರು ಅಷ್ಟೇ ತುಂಬ ಒಳ್ಳೆ ಕೆಲಸ ಮಾಡಿದರು. ಅವರು ಆ ಒಳ್ಳೆ ಕೆಲಸ ಮಾಡಿರೋದ್ರಿಂದ ಮತ್ತೆ ಈಗ ಮತ್ತೆ ಹನ್ನೊಂದು ಜನನೂ ಜನ ಆಯ್ಕೆ ಮಾಡಿದ್ದಾರೆ. ಹಾಗೆ ನಮ್ಮ ಚನ್ನಲಕ್ಷ್ಮಣ್ಣವರು ಎರಡು ಬಾರಿ ಉಪಾಧ್ಯಕ್ಷರಾಗಿದ್ದರು. ಅವ್ರ ಸೇವೆನೂ ಇತ್ತು. ಆ ಸೇವೆಯಿಂದ ಗುರುತಿಸಿ ಇವತ್ತು ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಹಾಗೆ ನಮ್ಮ ದಾಸನಾಯಕನಹಳ್ಳಿ ಮಂಜಣ್ಣವರು ಎರಡನೇ ಬಾರಿ ಆಯ್ಕೆ ಆಗಿರ್ತಾರೆ. ಅವ್ರಿಗೂ ಉಪಾಧ್ಯಕ್ಷ ಸ್ಥಾನ ಕೊಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಮುಖಂಡರುಗಳು, ಪುಟ್ಟಣ್ಣವರು, ನಾಗರಾಜಣ್ಣವರು, ಆಮೇಲೆ ಚೌಡಣ್ಣವರು, ಆಮೇಲೆ ನಮ್ಮ ಸ್ನೇಹಿತರಾದ ಬಿ ಕೆ ನಾರಾಯಣಸ್ವಾಮಿ ಅವರು, ಎಲ್ಲ ಮುಖಂಡರು ಬಂದು ಈ ದಿನ ಶುಭ ಕೋರಿ ಇದು ಮಾಡಿರ್ತಾರೆ.